ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದ ಮುಂದಿನ ಭಾಗವನ್ನು ನೋಡೋಣ. ಶುಕ್ಲಾಂಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮಧೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಹಿಂದಿನ ಸಂಚಿಕೆಯಲ್ಲಿ ಕರ್ಣ ತಾನು ಬಡಾಯಿ ಕೊಚ್ಚಿಕೊಳ್ತಾನೆ, ನನ್ನನ್ನು ಪ್ರಧಾನ ಭೂತನನ್ನಾಗಿ ಮಾಡು, ಪಾಂಡವರನ್ನು ನಾನೇ ಸಂಹರಿಸಿ ಬಿಡ್ತೇನೆ ಅಂತ ಹೇಳಿ. ಅದಕ್ಕೆ ಕೋಪಗೊಂಡಂತಹ ಭೀಷ್ಮ, ನೀನು ಅರ್ಜುನನ ತಾಕತ್ತನ್ನು ತಿಳಿದವನೇ ಆಗಿದ್ದು ಈ ರೀತಿ ಮಾತನಾಡ್ತಾ ಇದ್ದೀಯಾ, ಇದು ಸರಿನೇ? ಇದು ಬಡಾಯಿಯನ್ನು ಕೊಚ್ಚಿಕೊಳ್ತೀಯಲ್ಲ, ಅವರ ಜೊತೆಯಲ್ಲಿ ಯಾರಿದ್ದಾನೆ ಅಂತ ಗೊತ್ತಾ ನಿನಗೆ? ತ್ರೈಲೋಕರ ರಕ್ಷಕ ಆ ಹೃಷಿಕೇಶ ಕೃಷ್ಣ ಅರ್ಜುನನ ಜೊತೆಯಲ್ಲಿದ್ದಾನೆ. ಕೃಷ್ಣನಾದರೂ ಇಂದ್ರನ ದೇವತೆಗಳನ್ನೆಲ್ಲ ಸೋಲಿಸಿದಂತಹವನು, ಆ ವಿಚಾರನೂ ನೀ ತಿಳ್ಕೊಂಡಿದ್ದೀಯೆ. ಇಷ್ಟು ತಿಳಿದು ಆ ಕೃಷ್ಣ ತನ್ನ ಚಕ್ರದಲ್ಲಿ ಏನೇನು ಮಾಡಬಲ್ಲ ಅನ್ನೋ ವಿಚಾರಗಳನ್ನು ತಿಳಿದು ಕೂಡ ನೀನು ಈ ರೀತಿ ಮಾತನಾಡ್ತಾ ಇದ್ದೀಯಲ್ಲ, ಸರಿನಾ ನೀನು? ಇದು ಉದ್ದಟತನವಲ್ಲವೇ ಅಂತ ಹೇಳಿ ಹೇಳಿದಾಗ ಇವನೇನು ಮಾಡ್ತಾನೆ, ಭೀಷ್ಮ ಪಿತಾಮಹ, ನೀನು ಹೇಳಿದ ಮಾತು ಸರಿ, ನಾನು ಒಪ್ಕೊಳ್ತೇನೆ. ಕೃಷ್ಣ ಪರಮಾತ್ಮ ಅವನು ತ್ರೈಲೋಕ್ಯ ರಕ್ಷಕ, ಅವನ ಹತ್ರ ಚಕ್ರವಿದೆ, ಚಕ್ರದ ಶಕ್ತಿ ಏನು, ಅವನು ಎಂತಹವನು, ಎಲ್ಲ ವಿಚಾರ ನನಗೆ ಗೊತ್ತು. ಆದರೆ ನೀ ನನ್ನ ವಿಚಾರದಲ್ಲಿ ಹೇಳಿದ ಮಂತ ಮಾತು ತುಚ್ಛವಾಗಿ ನನ್ನನ್ನು ಅಂದಿಯಲ್ಲ, ಈ ಪಾಪಿಷ್ಟ, ಈ ದುಷ್ಟ ಅಂತ ಎಲ್ಲ ಬೈದಿರ್ತಾನೆ. ಬೈದಿಯಲ್ಲ, ಇದು ನನಗೆ ಸುತರಾಮ್ ಹಿಡಿಸ್ಲಿಲ್ಲ. ನಾನು ಈಗ ಹೇಳ್ತೀನಿ ಕೇಳು, ನೀನು ಬದುಕಿರುವವರೆಗೂ ನಾನು ಸಭೆಗಾಗಲಿ ಯುದ್ಧಕ್ಕಾಗಲಿ ಕಾಲಿಡೋದಿಲ್ಲ, ಈಗಲೇ ಶಸ್ತ್ರತ್ಯಾಗವನ್ನು ಮಾಡ್ತೇನೆ ಅಂತ ಹೇಳಿ ಶಸ್ತ್ರವನ್ನು ತ್ಯಾಗ ಮಾಡಿಬಿಡ್ತಾನೆ. ಸಭೆಯಿಂದ ಹೊರಟು ಹೊರಟು ಹೋಗ್ತಾನೆ. ಆಗ ಭೀಷ್ಮ ನಕ್ಕು ಬಿಟ್ಟು ದುರ್ಯೋಧನನಿಗೆ ಹೇಳ್ತಾನೆ, ಅಪ್ಪ ನೋಡಿದೇನಪ್ಪ ನಿನ್ನ ಸ್ನೇಹಿತನನ್ನ, ಈಗ ಸ್ವಲ್ಪ ಹೊತ್ತು ಮೊದಲು ನಾನು ಪಾಂಡವರನ್ನೆಲ್ಲ ಸಂಹಾರ ಮಾಡಿಬಿಡ್ತೇನೆ, ಭೀಷ್ಮ ನನ್ನ ಹಿಂದುಗಡೆಯಲ್ಲಿಯೇ ಇರಲಿ, ಇಲ್ಲಿರ್ತಕ್ಕಂತಹ ಎಲ್ಲ ರಾಜರುಗಳು ಹಿಂದೆಯೇ ಉಳಿಯಲಿ, ನಾನೊಬ್ಬನೇ ಸಂಹಾರ ಮಾಡ್ತೀನಿ ಅಂತ ಹೇಳಿದವನು ಈಗಾಗಲೇ ಶಸ್ತ್ರವನ್ನು ತ್ಯಾಗ ಮಾಡಿ ಹೊರಟೇ ಹೋದ. ಇಂತಹವನನ್ನು ನೆಚ್ಚಿಕೊಂಡು ನೀನು ಪಾಂಡವರನ್ನ ಗೆಲ್ಲೋದಕ್ಕೆ ಹೊರಟಿದ್ದೀಯನಪ್ಪ. ಭೀಮನಿಂದ ಲೋಕಕ್ಷಯ ಆಗುತ್ತೆ ಅನ್ನತಕ್ಕಂತಹ ವಿಚಾರವನ್ನು ನೀನು ಗೊತ್ತಿಲ್ವಾ? ಸಂಜಯ ಹೇಳಲಿಲ್ವಾ? ಈಗ ಯುದ್ಧದಲ್ಲಿ ನೀವೆಲ್ಲರೂ ಸೇರಿದರೂ ಕೂಡ ಒಬ್ಬ ಭೀಮನನ್ನ ಸಂಹರಿಸೋದಕ್ಕಾಗೋದಿಲ್ಲ, ಅಂತಹದ್ರಲ್ಲಿ ಪಾಂಡವರನ್ನೇ ಗೆಲ್ಲೋದಕ್ಕೆ ಹೊರಟಿದ್ದೀನಿ ಅಂತ ಹೇಳ್ತಿರಲ್ಲ, ಅದು ಇರಲಿ. ಇಲ್ಲಿ ಹನ್ನೊಂದು ಅಕ್ಷೋಹಿಣಿ ಸೈನ್ಯದ ಎಲ್ಲ ರಾಜರುಗಳು ಬಂದಿದ್ದಾರೆ. ಜಯದ್ರಥ, ಚೇದಿರಾಜ, ಬಾಹ್ಲೀಕ ಎಲ್ಲ ರಾಜರುಗಳ ಸಮಕ್ಷಮದಲ್ಲಿ ಅಹಂ ಹನಿಷ್ಯಾಮಿ, ನಾನೇ ಸಂಹಾರ ಮಾಡ್ತೇನೆ ಅಂತ ಹೇಳಿದನಲ್ಲ, ಈ ರೀತಿ ಮಾತನಾಡುವುದರಿಂದ ಬೇರೆ ರಾಜರಿಗೆ ಬೇಜಾರಾಗ ಬೇಜಾರಾಗೋದಿಲ್ವಾ? ಅವರ ಮನೋಬಲ ಕುಗ್ಗೋದಿಲ್ವಾ? ಈ ರೀತಿ ಅವನು ಬೊಗಳ್ತಾನಲ್ಲ, ನಾನೊಬ್ಬನೇ ಸಂಹಾರ ಮಾಡ್ತೀನಿ ಅಂತ, ಇದು ದುರಹಂಕಾರದ ಪರಮಾವಧಿ ಅಲ್ವಾ ಅಂತ ಹೇಳ್ತಾನೆ. ಈಗ ನೋಡಿ, ಇಲ್ಲಿಯೇ ನಾವು ಆಲೋಚನೆ ಮಾಡ್ಬೋದು. ವಾಸ್ತವವಾಗಿ ಕರ್ಣ ಒಳ್ಳೆಯವನೇ, ದಯಾಮಯಿಯವನು, ದಾನದಲ್ಲಿ ಶೂರ. ಕೃಷ್ಣನಿಗೆ ಹಿಂದೆ ಹೇಳಿದ್ದಾನೆ, ನನಗೆ ಕನಸು ಬಿತ್ತು, ನನಗೆ ಗೊತ್ತು ಯುದ್ಧದಲ್ಲಿ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅಂತ ಎಲ್ಲ ಗೊತ್ತಿದ್ರೂ ಕೂಡ ಮನುಷ್ಯನ ಮನಸ್ಸು ಯಾವ ರೀತಿಯಲ್ಲಿ ಬದಲಾವಣೆ ಆಗಿ ಹೋಗುತ್ತೆ. ಒಂದು ನಿಮಿಷ ಇದ್ದಂತಹ ಮನಸ್ಸು ಇನ್ನೊಂದು ನಿಮಿಷ ಇರೋದಿಲ್ಲ. ಹಾಗಾಗಿ ನಾವು ಇದನ್ನು ಎಷ್ಟು ಅದ್ಭುತವಾಗಿ ನಮ್ಮ ಡಿ ವಿ ಜಿಗಳು ವರ್ಣನೆ ಮಾಡಿದ್ದಾರೆ ಅಂದರೆ, ಮನುಷ್ಯನ ಮನಸ್ಸು ಯಾವ ರೀತಿ ಬದಲಾವಣೆ ಆಗುತ್ತೆ ಸಮಯೋಚಿತವಾಗಿ. ಕಾಮಕ್ರೋಧಗಳು ಸಮುದ್ರದಲ್ಲಿ ಇರತಕ್ಕಂತಹ ದೋಣಿಯನ್ನು ಯಾವ ರೀತಿ ಅಪಹರಿಸಿ ಕರ್ಕೊಂಡು ಹೋಗ್ಬಿಡುತ್ತೋ ಬೇರೆ ಜಾಗಕ್ಕೆ, ಆ ರೀತಿ ಆಗತ್ತೆ ಅಂತ ಹೇಳಿ ಅದನ್ನು ಒಂದು ಸುಂದರವಾದಂತಹ ಒಂದು ಕವಿತೆಯಲ್ಲಿ ಹೇಳಿದ್ದಾರೆ ಕಗ್ಗದಲ್ಲಿ. ಕೊಳ್ಳದ ಜಲ ನಿನ್ನ ಮನ ಲೋಗರದೊಳಗಿಳೆಯೇ, ತಳದ ಕಸ ತೇಲುತ್ತ ಬಗ್ಗಡವದಹುದು, ಕಲಕತಿದ್ದೊಡೆ ಕೊಂಚ ಬಿಟ್ಟಿದ್ದೊಡೆ ಅದು ಮರಳಿ ತಿಳಿಯಹುದು ಶಾಂತಿಯಲಿ ಮಂಕುತಿಮ್ಮ. ಮನಸ್ಸು ಉದ್ವೇಗಗೊಂಡಾಗ, ಕೋಪಗೊಂಡಾಗ, ಮತ್ತೆ ಕಷ್ಟದಲ್ಲಿದ್ದಾಗ ತಾನು ಬಗ್ಗಡವಾಗಿ ಹೋಗುತ್ತೆ ಮನಸ್ಸು. ನೂರಾರು ಯೋಚನೆಗಳು ಹಾ ಹಾದಾಡುತ್ತವೆ. ಅಂತಹ ಮನಸ್ಸನ್ನು ನಾವು ಯಾವಾಗಲೂ ಪ್ರಶಾಂತವಾಗಿ ಮನಸ್ಸನ್ನು ಪರಮಾತ್ಮನ ಕಡೆಗೆ ತಿರುಗಿಸಿ ಸ್ವಲ್ಪ ಬೇರೆ ಕಡೆ ಆಲೋಚನೆ ಮಾಡಿದಾಗ ಅದು ಮತ್ತೆ ತಿಳಿಯಾಗತ್ತೆ ಅಂತ ಹೇಳ್ತಾರೆ. ಮತ್ತು ಮ ಮನಸ್ಸಿನ ಸ್ವಭಾವ ಹೇಗೆ ಅಂದರೆ ಒಂಚೂರು ಹೆಚ್ಚು ಕಡಿಮೆ ಆದರೂ ತಗೊಳ್ಳೋದಿಲ್ಲ, ಅದು ಹಾಲಿನಂಥ ಮನಸ್ಸು ಅಂತ ಹೇಳ್ತಾರೆ. ಏನು ಅಂದರೆ ಹಾಲು ಹೇಗೆ ಜಾಸ್ತಿ ಕಾಯಿಸಿದರೆ ಸೀದ ವಾಸನೆ, ಅದನ್ನು ಕಾಯಿಸದೆ ಹೋದರೆ ಹಸಿ ವಾಸನೆ, ಚೆನ್ನಾಗಿ ಅಳ್ಳಾಡಿಸ್ತಾ ಹೋದರೆ ಒಡೆದು ಹೋಗುತ್ತೆ. ಆದ್ದರಿಂದ ಅದನ್ನು ಬಹಳ ಸಮಾಧಾನವಾಗಿ ಮನಸ್ಸನ್ನು ಇಟ್ಕೊಳ್ಬೇಕು ಅಂತ ಹೇಳಿ ಹೇಳ್ತಾರೆ. ಕುದಿ ಹೆಚ್ಚೆ ಬೆಗಡುವುದು ಕಡಿಮೆ ಇರೆ ಹಸಿನಾತ, ಕದಡಲೊಡೆಯುವುದು ಹಾಲು ಬಲು ಸೂಕ್ಷ್ಮ ಇದರ ಹದ. ಕುದಿ ಹೆಚ್ಚೆ ಬೆಗಡುವುದು, ಕುದಿ ಹೆಚ್ಚಾದರೆ ಹೊಗೆ ವಾಸನೆ ಬಂದಿರುತ್ತೆ ಅಥವಾ ಸೀದ ವಾಸನೆ ಬರುತ್ತೆ. ಕಡಿಮೆ ಇರೆ ಹಸಿನಾತ, ಕಾಯಿಸ್ದೇನೆ ಹೋದರೆ ಹಸಿನಾತ. ಕದಡಲೊಡೆಯುವುದು ಹಾಲು, ಅಳ್ಳಾಡಿಸ್ತಾ ಇದ್ರೆ ತಿರುಗಿಸ್ತಾ ಇರ್ಬೇಕು, ಹಾಲನ್ನು ಸುಮ್ಮನೆ ಇಡಬೇಕು ಪ್ರಶಾಂತವಾಗಿ, ಅಳ್ಳಾಡಿಸ್ತಾ ಇದ್ರೆ ಒಡೆದು ಹೋಗುತ್ತೆ. ಕದಡಲೊಡೆಯುವುದು ಬಲು ಸೂಕ್ಷ್ಮ ಇದರ ಹದ. ಬದುಕು ಸುಖದಿಂದ ಅದರೆಚ್ಚರದಿ ಮಾಡು ಮಂಕುತಿಮ್ಮ. ಬದುಕನ್ನ ಸುಖವಾಗಿ ಮಾಡಬೇಕು ಅಂದರೆ ಎಚ್ಚರದಿಂದ ಮಾಡಬೇಕು, ಅತಿ ಅದನ್ನು ಕೆದಕ್ತಾ ಇರಬಾರ್ದು. ಯಾವುದೇ ವಿಚಾರವಾಗಲಿ ಜಾಸ್ತಿ ಒಂದು ವಿಚಾರವನ್ನು ಉತ್ಕೃಷ್ಟ ಮೇಲಕ್ಕೆ ತಗೊಂಡು ಹೋಗಬಾರ್ದು. ಸುಮ್ಮನೆ ಸ ಇದ್ದರೆ ನಮಗೂ ಕೂಡ ತೊಂದರೆಯೂ ಮಾಡ್ತಾರೆ. ಹಾಗಾಗಿ ಮನಸ್ಸನ್ನು ಒಂದು ಬ್ಯಾಲೆನ್ಸನ್ನು ತಗೊಂಡು ಬರಬೇಕು. ಅದು ಈ ಕರ್ಣನಲ್ಲಿ ಕಾಣಿಸ್ಲಿಲ್ಲ. ಅದನ್ನೇ ಧೃತರಾಷ್ಟ್ರ ಕೂಡ ಹೇಳ್ತಾನೆ, ಅವನಲ್ಲಿ ಎರಡು ಪ್ರಮಾದಗಳಿದೆ, ಎರಡು ತೊಂದರೆ ಇದೆ. ಏನು ಅಂದರೆ ಒಂದು ದಯೆ, ವಿಪರೀತವಾದ ದಯೆ, ಇನ್ನೊಂದು ಪ್ರಮಾದಿ, ತಪ್ಪುಗಳನ್ನು ಮಾಡ್ತಾನೆ ಅಂತ ಹೇಳಿದ್ದ ಧೃತರಾಷ್ಟ್ರ. ಈಗ ನೋಡಿ ತಪ್ಪನ್ನು ಹಿಂದ್ಗಡೆನೆ ಮಾಡ್ತಾನೆ. ಭೀಷ್ಮನ ಮೇಲಿನ ಕೋಪಕ್ಕೆ ಶಸ್ತ್ರವನ್ನು ತ್ಯಾಗ ಮಾಡಿ ಹೊರಟು ಹೋದ. ಸ್ನೇಹಿತನಿಗೆ ಕಷ್ಟ ಅನ್ನತಕ್ಕಂಥದ್ದು ಕೂಡ ಮನಸ್ಸಿನಲ್ಲಿ ಇರಲಿಲ್ಲ. ಅವನು ಯಾರನ್ನ ಸ್ನೇಹಿತ ಸ್ನೇಹಿತ ಯಾರಿಗೋಸ್ಕರ ನಾನು ಕಷ್ಟಪಡ್ತೀನಿ ಅಂತ ಹೇಳಿದ್ನೋ ಆ ಸ್ನೇಹಿತನಿಗೂ ಕೂಡ ಅವನು ಸಹಾಯ ಮಾಡ್ತಕ್ಕಂಥ ಪರಿಸ್ಥಿತಿ ಇಲ್ಲ. ಶಸ್ತ್ರವನ್ನು ತ್ಯಾಗ ಮಾಡಿ ಹೊರಟೇ ಹೋದ. ಆಮೇಲೆ ಭೀಷ್ಮ ಹೇಳ್ತಾರೆ, ಈ ಪರಶುರಾಮರು ಇವನು ಹೇಳ್ಕೊಂಡಲ್ಲ, ನನ್ನ ಮೇಲೆ ಕರುಣೆ ಇಟ್ಟು ಆ ರೀತಿ ಹೇಳಿದರು, ಅಂತ್ಯ ಸಮಯದಲ್ಲಿ ನಿನಗೆ ಈ ಮಂತ್ರಗಳು ಜ್ಞಾಪಕ ಇರೋದಿಲ್ಲ, ಬ್ರಹ್ಮಾಸ್ತ್ರವನ್ನು ನಾನು ಈಗಲೂ ಉಪಯೋಗಿಸಬಲ್ಲೆ ಅಂತ ಹೇಳಿದ್ನಲ್ಲ, ಆ ಪರಶುರಾಮರು ಶಾಪ ಕೊಡುವಾಗ ಅವರು ಇವನ ಮೇಲೆ ಕರುಣೆಯನ್ನೂ ತೋರಿಸಿಲ್ಲ, ಏನನ್ನೂ ತೋರಿಸಿಲ್ಲ. ಅವರು ಮರೆತು ಹೋಗಲಿ ಅಂತ ಅಷ್ಟೇ ಹೇಳಿದರೆ ಹೊರತು ಇವರ ವಿಷಯದಲ್ಲಿ ಅವನಿಗೆ ಯಾವ ಕರುಣೆಯೂ ಕೂಡ ಇಲ್ಲ, ಅನುಗ್ರಹನೂ ಅವನು ಮಾಡಲಿಲ್ಲ. ಒಂದು ವಿಶೇಷವನ್ನು ನೀವು ಅರ್ಥ ಮಾಡಿಕೊಳ್ಬೇಕು. ಎಲ್ಲವನ್ನೂ ತಿಳಿದಂಥವರು, ಪರಮಾತ್ಮನ ಅವತಾರ ಪುರುಷನಾದಂತಹ ಆ ಪರಶುರಾಮ, ಇವನು ಯಾವಾಗ ಬ್ರಹ್ಮವಿದ್ಯೆಯನ್ನು ಕಲಿಯೋದಕ್ಕೆ ಬ್ರಹ್ಮಾಸ್ತ್ರವನ್ನು ಪ್ರಯೋಗ ಮಾಡುವ ವಿಚಾರವಾಗಿ ಮಂತ್ರವನ್ನು ಕಲಿಯುವ ವಿಚಾರದಲ್ಲಿ ತಾನು ಸುಳ್ಳನ್ನು ಹೇಳಿದರೋ ಆ ಸುಳ್ಳಿನಿಂದನೇ ಇವನ ಆ ವಿದ್ಯೆ ನಾಶವಾಗಿ ಹೋಗಿರ್ತೆ. ಆ ಸತ್ಯವನ್ನು ತಿಳಿದಂತಹ ಅವರು ಅನಗತ್ಯವಾಗಿ ಕೋಪ ಮಾಡುವ ಅಗತ್ಯವಿಲ್ಲ ಅಂತ ಹೇಳಿ ಅಷ್ಟನ್ನು ಮಾತ್ರ ಹೇಳಿದರು. ಹೆಚ್ಚಿನ ಶಾಪ ಕೊಡತಕ್ಕಂತಹ ಅಗತ್ಯವೇ ಇಲ್ಲ ಅಂತ ಹೇಳಿ ಆ ರೀತಿ ಹೇಳಿದರು. ಯಾವಾಗ ಈ ಅಧಮನಾದಂತಹ ಸೂತಪುತ್ರ ಸುಳ್ಳು ಹೇಳಿದನೋ, ಬ್ರಹ್ಮಾಸ್ತ್ರ ತಾನೇ ತಾನಾಗಿ ಇವನಿಗೆ ಒಲಿಯೋದಿಲ್ಲ, ಇವನಲ್ಲಿರ್ತಕ್ಕಂತಹ ಧರ್ಮವೆಲ್ಲ ಅಲ್ಲಿಯೇ ನಷ್ಟವಾಗಿ ಹೋಯಿತು ಅಂತ ಹೇಳಿದಾಗ ದುರ್ಯೋಧನ ಮತ್ತೆ ಹೇಳ್ತಾನೆ, ಪಿತಾಮಹ, ಈ ಹಿಂದೆ ನಾನು ಹೇಳೋಕ್ಕೆ ಹೊರಟಿದ್ದೆ, ಆ ಸಮಯದಲ್ಲಿ ಕರ್ಣ ತನ್ನ ಶಕ್ತಿಯನ್ನು ಅವನು ವಿವರಣೆ ಮಾಡ್ತಾ ಇದ್ದ. ಆ ನನಗೂ ಮತ್ತೆ ಪಾಂಡವರಿಗೂ ತುಂಬ ಸದೃಶ್ಯಗಳಿದ್ದಾವೆ. ಅಂದರೆ ತೂಕ ಮಾಡಿದರೆ ಇಬ್ಬರು ಒಂದೇ ಅನ್ನೋ ಅರ್ಥದಲ್ಲಿ ಸದೃಶ. ಏನಪ್ಪಾ ಅಂದರೆ ನಾವಿಬ್ಬರು ಒಂದೇ ಮನೆಯಲ್ಲಿ ಹುಟ್ಟಿದವರು. ನಾನು ಕೂಡ ಯಾಗಯಜ್ಞಾದಿಗಳನ್ನು ಮಾಡಿದ್ದೇನೆ, ಅವ್ರು ಮಾಡಿದ್ದಾರೆ ಅಂದರೆ ನಾನು ಕೂಡ ಯಾಗಯಜ್ಞಾದಿಗಳನ್ನು ಮಾಡಿದ್ದೇನೆ, ನಾನು ಕೂಡ ದಾನ ಧರ್ಮಾದಿಗಳನ್ನು ಮಾಡಿದ್ದೇನೆ. ಮತ್ತೆ ಪರಾಕ್ರಮದಲ್ಲಿ, ಯುದ್ಧದಲ್ಲಿ, ಶಸ್ತ್ರವಿದ್ಯೆಗಳನ್ನು ಕಲ್ತಿರೋದ್ರಲ್ಲಿ ಒಂದೇ ಗುರುಗಳ ಹತ್ರ ಇಬ್ಬರು ಕಲ್ತಿದ್ದೇವೆ. ನೀವೇನು ಯಾವಾಗ ನೋಡಿದ್ರು ಅರ್ಜುನನೇ ಗೆಲ್ತಾನೆ ಅರ್ಜುನನೇ ಗೆಲ್ತಾನೆ ಅಂತ ಹೇಳ್ತೀರಿ. ಪಂಚಭೂತಗಳ ಸಹಾಯದಿಂದ ಪಂಚಭೂತಗಳ ದೇವತೆಗಳ ಅವತಾರವಾಗಿಯೇ ಅವ ಮಕ್ಕಳಾಗಿಯೇ ಅವರು ಹುಟ್ಟಿದ್ರೂ ಕೂಡ ಮನುಷ್ಯರಾಗಿ ತಾನೇ ಹುಟ್ಟಿದ್ದಾರೆ. ಅವರು ದೇವತೆಗಳೇ ಆಗಿದ್ದರೆ ದೇವತೆಗಳಿಗೆ ಸಾಮಾನ್ಯವಾಗಿ ಕಷ್ಟ ಬರೋದಿಲ್ಲ ಅಂತ ಹೇಳಿದ್ರಲ್ಲ, ಅವರಿಗೆ ಕಷ್ಟಗಳೆಲ್ಲ ಬಂದಿದ್ದಾವೆ. ಅವರು ದೇವತಾ ಪುತ್ರರೇ ಆಗಿ ದೇವತೆಗಳು ಅವರ ಮೇಲೆ ಆಶೀರ್ವಾದವನ್ನೇ ಇಟ್ಟಿದ್ದರೆ ಅವರು ಕಾಡಿಗೆ ವನವಾಸಕ್ಕೂ ಹೋಗ್ತಾನೆ ಇರಲಿಲ್ಲ, ಅಜ್ಞಾತವಾಸವನ್ನು ಅನುಭವಿಸ್ತಾನೆ ಇರಲಿಲ್ಲ. ಆದ್ದರಿಂದ ನಿಮ್ಮ ತರ್ಕ ಏನಿದೆ ಅದು ಸರಿಯಲ್ಲ. ನಾನೂ ಕೂಡ ಯುದ್ಧದಲ್ಲಿ ಜಯಿಸಬಲ್ಲೆ, ನಾನು ಬೇಡ ಜಿಂಕೆಗಳನ್ನು ಹಿಡಿಯೋದಕ್ಕೆ ದೊಡ್ಡ ಬಲೆಯನ್ನು ಹಾಕಿ ಅದರೊಳಗಡೆ ಸಿಕ್ಕಿಸಿ ವಿಲವಿಲ ಅಂತ ಯಾವ ರೀತಿಯಲ್ಲಿ ಒದ್ದಾಡುತ್ತೋ ಜಿಂಕೆಗಳು, ಆ ರೀತಿಯಲ್ಲಿ ಯುಧಿಷ್ಠಿರನಿಗೆ ನನ್ನ ಎಲ್ಲ ಮಿತ್ರರಾಜರುಗಳ ಸಹಾಯದಿಂದ ಸಂಪೂರ್ಣವಾಗಿ ಅವನನ್ನು ಸುತ್ತುವರಿದು ಅವನನ್ನು ಸೆರೆ ಹಿಡಿದು ನನ್ನ ಯಜ್ಞಕ್ಕೆ ಆಹುತಿಯನ್ನಾಗಿ ಮಾಡಿಬಿಡ್ತೇನೆ. ಆ ನನ್ನ ಯಜ್ಞವನ್ನು ನಾನು ಮುಗಿಸ್ತೇನೆ. ಅಹಂ ವೈ ಕರ್ತನಃ ಕರ್ಣೋ ಭ್ರಾತ ದುಶಾಸನಶ್ಚ ಮೇ ಪಾಂಡವಾನ್ ಸಮರೆ ಪಂಚಂ ಹನಿಷ್ಯಾಮಿ ಶತೈಶ್ವರೈಹಿ. ನನ್ನ ಚೂಪಾದಂತಹ ಶಿತೈಶ್ವರೈಹಿ ಅಂದರೆ ನನ್ನ ಚೂಪಾದಂತಹ ಬಾಣಗಳಿಂದ ಪಾಂಡವರೈವರನ್ನು ಕೂಡ ನಾನೇ ಸಂಹಾರ ಮಾಡ್ತೇನೆ. ಕರ್ಣ ಮತ್ತು ದುಶ್ಯಾಸನ ನಾವು ಮೂರೇ ಜನ ಸಾಕು, ನನಗೆ ಬೇರೆಯವರು ಯಾರು ಬೇಕೇ ಇಲ್ಲ ಅಂತ ಹೇಳ್ತಾನೆ. ಮಾಡಿಬಿಟ್ಟು ಏನು ಮಾಡ್ತಾನೆ, ನನ್ನ ಯಜ್ಞಕ್ಕೆ ನಾನು ಅವರನ್ನು ಆಹುತಿಯನ್ನಾಗಿ ಪಡೆದು ಆಮೇಲೆ ಭೂರಿ ದಕ್ಷಿಣೆಯಾಗಿ ಮಹಾಯಜ್ಞವನ್ನು ಮಾಡಿ ಭೂದಾನ ಗೋದಾನ ಎಲ್ಲವನ್ನೂ ಕೊಡ್ತೀನಿ, ನನ್ನ ಯಜ್ಞಕ್ಕೆ ಪರಿಸಮಾಪ್ತಿಯನ್ನು ಮಾಡ್ತೀನಿ ನಾನು.
ಅದರಲ್ಲಿ ನಾನು ಜಯಿಸಿಯೇ ಸಿದ್ಧ ಅಂತ ಹೇಳಿ ದುರ್ಯೋಧನ ಹೇಳ್ಕೊಳ್ತಾನೆ. ದುರ್ಯೋಧನ ಹೇಳಿದಾಗ ವಿದುರ ಎದ್ದು ಹೇಳ್ತಾನೆ. ವಿದುರ ಎದ್ದು ತಾನು ಹೇಳ್ತಾನೆ, ಅಪ್ಪ, ಅವನು ದುರ್ಯೋಧನನಿಗೆ ನೇರವಾಗಿ ಹೇಳೋದಿಲ್ಲ, ಮಹಾರಾಜ ಧೃತರಾಷ್ಟ್ರ ಅಂತ ಹೇಳಿ ಹೇಳ್ತಾನೆ. ಇದಮಿತ್ತಂ ಅಂತ ಹೇಳ್ತಕ್ಕಂತಹ ಕೆಲವು ಪ್ರಾಜ್ಞರಿದ್ದಾರೆ. ಅಂದರೆ ಇದು ಹೀಗೇ ನಡೆಯುತ್ತೆ, ಇದು ಇದೇ ಸರಿ ಅಂತ ಹೇಳ್ತಕ್ಕಂತಹವರು ಕೆಲವು ಸುಜ್ಞಾನಿಗಳು ಏನಪ್ಪ ಹೇಳ್ತಾರೆ ಅಂದರೆ, ಈ ಪ್ರಪಂಚದಲ್ಲಿ ಶ್ರೇಯಸ್ಸು ಸಿಗಬೇಕಾದರೆ ಒಬ್ಬ ಮನುಷ್ಯ ದಮಾದಿ ಗುಣಗಳನ್ನು ಹೊಂದಿರಬೇಕು. ದಮ ಅಂದರೆ ಮದ ಅನ್ನೋದಕ್ಕೆ ವಿರುದ್ಧ, ಮದವಿಲ್ಲದೆ ಇರತಕ್ಕಂತಹದ್ದು. ಮದವಿಲ್ಲದೆ ಇರಬೇಕಾದ್ರೆ ಏನು ಮಾಡಬೇಕು? ಎಲ್ಲ ಇಂದ್ರಿಯಗಳನ್ನು ಗೆದ್ದವರಾಗಿರಬೇಕು, ಜಿತೇಂದ್ರಿಯರಾಗಿರಬೇಕು. ಅವರು ಕೈಕಾಲು, ಮನಸ್ಸು ಮತ್ತು ಕಣ್ಣು, ಬಾಯಿ ಇಂತಹವುಗಳು ಈ ಪಂಚ ಜ್ಞಾನ ಪಂಚ ಜ್ಞಾನೇಂದ್ರಿಯಗಳು ಮತ್ತು ಕರ್ಮೇಂದ್ರಿಯಗಳನ್ನು ಅದರ ಆಸೆಗೆ ತಾವು ಬಲೆ ಬೀಳ್ತ ಬೀಳದೇ ಇರತಕ್ಕಂತಹವರು ಜಿತೇಂದ್ರಿಯರು ಅಂತ ಹೇಳ್ತಾರೆ. ಅಂತಹ ಜಿತೇಂದ್ರಿಯರಾದಂತಹವರು ಆಗಬೇಕಾದರೆ ಅವ್ರಿಗೇನಿರಬೇಕು ಗುಣಗಳು ಅಂತ ಹೇಳಿ ಹೇಳ್ತಾನೆ. ಯಾರು ಇಂದ್ರಿಯಗಳನ್ನೇ ಹತೋಟಿಯಲ್ಲಿ ಇಟ್ಟುಕೊಳ್ಳುವುದಿಲ್ವೋ ಅಂಥವರು ಕ್ರೂರ ಪ್ರಾಣಿಗಳಾಗ್ತಾರೆ. ಆದರೆ ಮಾಂಸದ ಆಸೆಯಿಂದ ಈ ಕಾಡು ಮೃಗಗಳು ಯಾವ ರೀತಿಯಲ್ಲಿ ಕಾಡು ಪ್ರಾಣಿಗಳನ್ನು ಭಯಪಡಿಸುತ್ತವೋ ಆ ರೀತಿ ಇಂತಹ ದಮಾದಿ ಗುಣಗಳು ಇಲ್ಲದೆ ಇರತಕ್ಕಂತಹವರು, ಮದದಲ್ಲಿ ಇರತಕ್ಕಂತಹ ಜನಗಳನ್ನು ಕಂಡ್ರೆ ಪ್ರಜೆಗಳು ಕೂಡ ಭಯಪಡ್ತಾರೆ. ಅಂದರೆ ಅವನು ಹೇಳ್ತಾ ಇರೋದು ಮದದಲ್ಲಿ ಇರತಕ್ಕಂತಹವನು ದುರ್ಯೋಧನ. ಇಂತಹ ದುರ್ಯೋಧನನಂತಹ ಜನ ಇರ್ತಾರಲ್ಲ, ಯಾರು ಬುದ್ಧಿಯನ್ನ ಹದ್ದುಬಸ್ತಿನಲ್ಲಿ ಇಟ್ಟುಕೊಂಡಿರೋದಿಲ್ವೋ ಅಂತಹವರನ್ನ ಸಂಹಾರ ಮಾಡೋದಕ್ಕೆ ಅಂತನೇನೆ ಕ್ಷತ್ರಿಯರು ಕುಲ ಹುಟ್ಟಿದೆ ಅಂತ ಹೇಳಿ ಹೇಳ್ತಾನೆ. ಮತ್ತೆ ಅವನು ಈ ದಮಾದಿ ಗುಣಗಳು ಅಂದರೆ ಯಾವುದು ಅಂತ ಹೇಳಿ ಹೇಳ್ತಾನೆ. ಕಾಮ, ಕ್ರೋಧ, ಲೋಭ, ಕೋಪ, ಅತಿನಿದ್ರೆ, ಆತ್ಮಪ್ರಶಂಸೆ ಮತ್ತು ದುರಭಿಮಾನ, ಇದೆಲ್ಲ ಇರತಕ್ಕಂಥ ಜನ ಇದ್ದಾರಲ್ಲ, ಇದನ್ನೆಲ್ಲ ಮೀರಿ ನಿಂತವರು, ಎಲ್ಲರಿಗೂ ಒಳ್ಳೆಯದನ್ನು ಮಾಡ್ತೀನಿ ಅಂತ ಹೇಳ್ತಕ್ಕಂಥವರು, ಅವರು ಸಜ್ಜನರಾಗ್ತಾರೆ, ಪಂಡಿತರಾಗ್ತಾರೆ ಅಂತ ಹೇಳಿ. ಹಿಂದೆ ನಮಗೆ ವಿದುರ ನೀತಿಯಲ್ಲಿ ಕೂಡ ಇವನು ಇದೇ ಮಾತನ್ನು ಹೇಳಿದಾನೆ. ಹರುಷ ದರ್ಪ ಕ್ರೋಧ ಲಜ್ಜಾತುರತೆ ಮಾನಭಿಮಾನವಿದರಲಿ ವಿರುದ್ಧ ಸಮವೆಂದೆನಿಸಿ ಕೃತ್ಯಾಕೃತ್ಯ ಕೌಶಲವ ವಿರಮಿಸಿದ ಕಾರ್ಯದಲ್ಲಿ ಶೀತೋತ್ಕರದಿ ಭಯವೊಡ್ಡೈಸಲು ಅದರಿಂ ಪರಿಹರಿಸದ ಕಾರ್ಯವನು ಎಸಗುವನೆ ಪಂಡಿತನೋ.
ಹರ್ಷ, ದರ್ಪ, ಕ್ರೋಧ ಅಂದರೆ ಈ ಎಲ್ಲ ಇಂದ್ರಿಯಗಳ ವ್ಯತಿರಿಕ್ತವಾಗಿ ನಡೆಯತಕ್ಕಂತಹದ್ದು, ಸಂತೋಷವಾಗಲಿ ದುಃಖವಾಗಲಿ ದ್ವಂದ್ವಗಳೇ ಇಲ್ಲದೆ ಇರತಕ್ಕಂತಹ ಯಾವ ಮನುಷ್ಯ ಇದ್ದಾನೆ ಅವನು ತನ್ನ ಕಷ್ಟದ ಕ ಸಮಯದಲ್ಲಿಯೂ ಕೂಡ ತನ್ನ ಸಮಾಧಾನ ಚಿತ್ತನಾಗಿ ತನ್ನ ಕಾರ್ಯವನ್ನು ಯಾರು ಸಾಧನೆ ಮಾಡ್ತಾನೋ ಅವನು ಪಂಡಿತನಾಗ್ತಾನೆ ಅಂತ ಹೇಳಿ ಹೇಳ್ತಾನೆ. ದುರಾಸೆ ಇಲ್ಲದವನು, ಅಲ್ಪದಲ್ಲಿಯೇ ತೃಪ್ತಿ ಪಟ್ಟುಕೊಳ್ಳತಕ್ಕಂತಹವನು, ಮತ್ತೆ ಬೇರೆ ವಸ್ ಭೋಗ ವಸ್ತುಗಳನ್ನು ಅಪೇಕ್ಷೆ ಪಡದೇ ಇರತಕ್ಕಂತಹವನು, ಸಮುದ್ರಕ್ಕೆ ಸಮಾನವಾದಂತಹ ಶಾಂತಿ ಪ್ರಶಾಂತತೆ ಉಳ್ಳವನು. ನಾನು ಸಮುದ್ರಕ್ಕೆ ಸಮಾನವಾದಂತಹ ಪ್ರಶಾಂತತೆ ಅಂತ ಹೇಳಿದಾಗ ಕೆಲವ್ರಿಗೆ ಆಶ್ಚರ್ಯವಾಗ್ಬೋದು, ಬೋರ್ಗರಿಯುತ್ತಲ್ಲ ಸಮುದ್ರ, ಸಮುದ್ರದಲ್ಲಿ ಅಲ್ಲೋಲ ಕಲ್ಲೋಲ ಆಗ್ತಾ ಇರುತ್ತಲ್ಲ ಅಂದರೆ ಅದು ದಡದಲ್ಲಿ ಮಾತ್ರ. ಮಧ್ಯದ ಸಮುದ್ರವನ್ನು ನೋಡಿದರೆ ಅದು ಸದಾ ಪ್ರಶಾಂತವಾಗಿರುತ್ತೆ. ಯಾವಾಗ ನೀವು ಆಳಕ್ಕೆ ಇಳೀತೀರಿ ಮನಸ್ಸು ಕೂಡ ಪ್ರಶಾಂತತೆಯನ್ನು ನೀವು ನೋಡಬಹುದು. ಹಾಗಾಗಿ ಆ ಪ್ರಶಾಂತೆ ಉಳ್ಳ ಉಳ್ಳವನು ತಾನು ದಮ ದಮಗುಣ ಇರ್ತಕ್ಕಂತಹವನು ಅಂತ ಹೇಳಿ ಹೇಳಿಸ್ಕೊಳ್ತಾನೆ. ಅವನೇ ಪಂಡಿತನಾದಂತಹವನು ಅಂತ ಹೇಳಿ ಮುಂದುವರೆದು ತಾನು ವಿದುರ, ಕೌಟುಂಬಿಕ ಕಲಹಗಳು ಮನುಷ್ಯನಿಗೆ ಬಹಳ ಕಷ್ಟ ಕೊಡುತ್ತೆ. ಕೌಟುಂಬಿಕ ಕಲಹಗಳು ಇಲ್ಲದೇ ಇದ್ದರೆ ನೆಮ್ಮದಿಯಾಗಿರಬಹುದು. ಇದಕ್ಕೆ ಬರತಕ್ಕಂತಹ ತೊಂದರೆ ಯಾವ ಕಾರಣಕ್ಕೆ ಬರುತ್ತೆ ಅಂತ ಹೇಳಿ ತಾನು ಒಂದು ಕಥೆಯನ್ನು ಹೇಳ್ತಾನೆ. ಅಪ್ಪ, ಇದನ್ನ ನಾನು ಯೋಗಿಗಳಲ್ಲಿ ಕೇಳಿದಂತಹ ಕತೆ, ಮುನಿಗಳಲ್ಲಿ, ಅದನ್ನು ನಾನು ನಿನಗೆ ಹೇಳ್ತೇನೆ ಕೇಳು ಧೃತರಾಷ್ಟ್ರ ಅಂತ ಹೇಳಿ ಧೃತರಾಷ್ಟ್ರನಿಗೆ ಹೇಳ್ತಾನೆ. ಮಹಾರಾಜ, ಒಂದು ಸಮಯದಲ್ಲಿ ಒಬ್ಬ ಬೇಡ ತಾನು ಒಂದು ಬಲೆಯನ್ನು ಬೀಸ್ತಾನೆ. ಬೇಡನ ಪ್ರವೃತ್ತಿ ಹಕ್ಕಿಗಳನ್ನು ಹಿಡಿಯಬೇಕು ಅಂತ ಹೇಳಿ ಅದರಲ್ಲಿ ಒಂದು ಎರಡು ಹಕ್ಕಿಗಳು ಅದರಲ್ಲಿ ಬೀಳ್ತವೆ. ಆ ಹಕ್ಕಿಗಳು ಬಿದ್ದಾಗ ಇವನು ಸಂತೋಷದಿಂದ ಆ ಬಲೆಯಲ್ಲಿರ್ತಕ್ಕಂಥ ಹಕ್ಕಿಗಳನ್ನು ಎತ್ಕೊಳ್ಳೋದಕ್ಕೆ ಅಂತ ಹೋಗ್ತಾನೆ. ಆ ಹಕ್ಕಿಗಳು ಅಯ್ಯೋ ಕಷ್ಟ ಬಂತಲ್ಲ ಅಂತ ವಿಲವಿಲ ಅಂತ ಒದ್ದಾಡ್ಕೊಂಡು ಬಿದ್ದಿರಲಿಲ್ಲ. ಅವೇನು ಮಾಡಿದ್ವು, ಆ ಬಲೆಯನ್ನೇ ಎತ್ತಿಕೊಂಡು ಹಾರಿ ಹೋಗಕ್ಕೆ ಶುರು ಮಾಡಿದ್ವು. ಆ ಬಲೆಯನ್ನೇ ಎತ್ತಿಕೊಂಡು ಹಾರಿ ಹೋಗ್ತಾ ಇದ್ದಾಗ ಅವು ಆಕಾಶ ಮಾರ್ಗದಲ್ಲಿ ಯಾವುದೇ ಅಡಚಣೆ ಇಲ್ಲದೆ ಹೋಗ್ತಾ ಇದ್ದಾವೆ. ಇವನು ಬೆಟ್ಟಗುಡ್ಡಗಳು, ಗಿಡ ಮರಗಳು, ಹಳ್ಳತಿಟ್ಟು ಎಲ್ಲದರಲ್ಲಿ ಓಡಿ ಹೋಗಿ ಅದರ ಹಿಮ್ಮ ಅದನ್ನು ಹಿಂಬಾಲಿಸ್ತಾ ಇದ್ದಾನೆ. ಓಡಿ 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 ಹೋಗ್ತಾ ಇದ್ದಾನೆ. ಅಲ್ಲೊಬ್ಬ ಮುನಿ ಸಂಧ್ಯಾವಂದನೆಯನ್ನು ಮಾಡಿ ಮುಗಿಸಿದವನು ತಾನು ಇವನು ಓಡ್ತಾ ಇರೋದನ್ನು ನೋಡ್ತಾನೆ. ಅಲ್ಲಪ್ಪ, ಆಕಾಶದಲ್ಲಿ ಅಡಚಣೆಯೇ ಇಲ್ಲದೆ ಹಾರ್ತಾ ಇರತಕ್ಕಂತಹ ಹಕ್ಕಿಗಳು ಮುಂದೆ ಹೋಗ್ತಾ ಇದ್ದಾವೆ, ನೀನಾದರೂ ನಡೆದು ಓಡಿ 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 ಅದರ ಹಿಂದೆ ಹೋಗ್ತೀಯಲ್ಲ, ನಿನಗೆ ಯಾವ ಕಾರಣಕ್ಕೆ ತಾನೇ ಆ ಹಕ್ಕಿಗಳು ಸಿಗ್ತವ ಅಂತ ಹೇಳಿ ಅವನನ್ನು ಪ್ರಶ್ನೆ ಕೇಳಿದಾಗ ಆ ಬೇಡ ಒಂದು ಉತ್ತರ ಹೇಳ್ತಾನಂತೆ. ನೋಡಿ ಸ್ವಾಮಿ, ನೀವು ಹೇಳಿದ ಮಾತೇನೋ ಸತ್ಯ, ಅವು ಎತ್ತಿಕೊಂಡು ಹೋಗ್ತಾ ಇದ್ದಾವೆ, ಆದರೆ ನನ್ನ ಸಮಸ್ಯೆಯನ್ನು ನೀವು ಅರ್ಥ ಮಾಡ್ಕೊಳ್ಳಿ. ನನ್ನ ಹತ್ರ ಇರತಕ್ಕಂತಹದ್ದು ಒಂದೇ ಒಂದು ಬಲೆ, ಆ ಬಲೆಯನ್ನ ಇವು ಎತ್ತಿಕೊಂಡು ಹೋಗ್ತಾ ಇದ್ದಾವೆ, ನನ್ನ ಜೀವನವೇ ಕಷ್ಟದಲ್ಲಿ ಬರ್ತಕ್ಕಂತಹ ಪರಿಸ್ಥಿತಿ, ಆದರೆ ನನಗೆ ನಿರಾಸೆ ಆಗೋದಿಲ್ಲ ಅನ್ನತಕ್ಕಂತಹ ಒಂದು ಮನೋಭಾವ ನನ್ನಲ್ಲಿದೆ. ನಾನು ಪ್ರಯತ್ನಪೂರ್ವಕವಾಗಿ ಅದರ ಹಿಂದೆ ಓಡಿದರೆ ಯಾವುದೋ ಒಂದು ಸ್ಥಳದಲ್ಲಿ ಅವೆರಡೂ ಜಗಳ ಆಡಿಕೊಂಡು ಕೆಳಗೆ ಬೀಳ್ತವೆ, ಆಗ ನನಗೆ ನನ್ನ ಬಲೆ ಸಿಗುತ್ತೆ ಅಂತ ಹೇಳಿ ಹೇಳಿದಾಗ ನನಗೆ ಆಶ್ಚರ್ಯವಾಯಿತು. ಆದರೂ ಆದರೆ ಅದು ನಡೆದಿದ್ದು ಅದೇ ರೀತಿಯಲ್ಲಿ. ಸ್ವಲ್ಪ ದೂರ ಹೋದ ಮೇಲೆ ಆ ಎರಡು ಹಕ್ಕಿಗಳು ಜಗಳ ಆಡಿಕೊಂಡು ಕೆಳಗೆ ಬಿದ್ದುವು. ಆ ಬಲೆಯನ್ನು ಮತ್ತು ಆ ಹಕ್ಕಿಗಳನ್ನು ಕೂಡ ಬೇಡ ಎತ್ಕೊಂಡು ಹೋದ ಅಂತ ಹೇಳಿ. ಇದರಲ್ಲಿ ನಾವು ಅರಿತುಕೊಳ್ಬೇಕಾದ್ದೇನು ಅಂದರೆ, ಅಣ್ಣ ತಮ್ಮಂದರಾದವರು, ದಾಯಾದಿಗಳಾದಂತಹವರು ನಾವು ಯಾವ ರೀತಿ ಸೌಹಾರ್ದದಿಂದ ಇರಬೇಕು. ಅದಿಲ್ಲದೆ ಇದ್ದರೆ ಶತ್ರುಗಳು ನಮ್ಮಿಬ್ಬರ ಮಧ್ಯದಲ್ಲಿರತಕ್ಕಂತಹ ಜಗಳಗಳನ್ನು ಅವರು ಉಪಯೋಗಪಡಿಸಿಕೊಂಡು ತಾವು ಅದರ ಪ್ರಯೋಜನವನ್ನು ಪಡ್ಕೊಳ್ತಾರೆ. ಯಾವ ಕಾರಣಕ್ಕೂ ದಾಯಾದಿ ಮತ್ಸರ ಕೂಡದು, ಇದನ್ನು ಮಾಡಬೇಡ ಅಂತ ನಿನ್ನ ಮಗನಿಗೆ ಹೇಳು ಅಂತ ಹೇಳಿ ವಿದುರ ಹೇಳ್ತಾನೆ. ವಿಚಿತ್ರಮಿದಮಾಶ್ಚರ್ಯಂ ಮೃಗಃ ಸ್ಪೃಹೇ ಬಾತಿಮೆ ಪ್ಲವಮಾನೌ ಹಿ ಖಚರೌ ಪದಾತಿ ಅನುಭಾವಸಿ ಅಂತಂದರೆ, ವಿಚಿತ್ರ ಅಂದರೆ ಆ ಹಾರ್ತಾ ಇರ್ತಕ್ಕಂತಹ ಆ ಹಕ್ಕಿಗಳನ್ನು ಹಿಂಬಾಲಿಸಿ ನೀನು ಹೋಗ್ತಾ ಇದೀಯಲ್ಲ ಅಂತ ಹೇಳಿ ಪ್ರಶ್ನೆ ಕೇಳ್ತಾನೆ ಅವನು. ಆ ಮುನಿಗೂ ತಿಳಿಯದೇ ಇರತಕ್ಕಂತಹ ಸೂಕ್ಷ್ಮವಾದ ವಿಚಾರ ಅಂದರೆ, ದಾಯಾದಿಗಳು ಮತ್ಸರದಂತೆ ಆ ಎರಡು ಹಕ್ಕಿಗಳು ಹೆಚ್ಚು ಕಾಲ ಅದೇ ರೀತಿ ಹಾರಿ ಹೋಗಲಾಗುವು, ಅವು ಜಗಳ ಆಡುತ್ತವೆ, ಜಗಳ ಆಡಿದಾಗ ಕೆಳಗೆ ಬೀಳುತ್ತೆ ಅನ್ನೋದನ್ನು ಅರ್ಥ ಮಾಡ್ಕೊಂಡಿದ್ದ ಅವನು. ಅವನಿಗೆ ತಿಳಿದಂತಹ ವಿಚಾರ, ಒಬ್ಬ ಬೇಡನಿಗೆ ಸಿಕ್ಕಿ ತಿಳಿದಂತಹ ವಿಚಾರವನ್ನ ನಾವು ತಿಳ್ಕೊಳ್ಳದೆ ಇದ್ದರೆ ಏನು ಪ್ರಯೋಜನ ಅಂತ ಹೇಳಿದೇನೋ. ಯಾವ ರೀತಿ ಇರಬೇಕು ಅಣ್ಣ ತಮ್ಮಂದಿರಾದವರು ಅಂದರೆ, ಸಂಭೋಜನಂ ಸಂಕಥನಂ ಸಂಪ್ರಶ್ನೋ ಅಥ ಸಮಾಗಮಾಹ. ನಾವು ಅಣ್ಣ ತಮ್ಮಂದಿರಾದವರು ಆಗಾಗ ಒಟ್ಟಿಗೆ ಸೇರಿ ಊಟ ಮಾಡಬೇಕು, ಒಟ್ಟಿಗೆ ಸೇರಿ ಕಥಾಶ್ರವಣಗಳನ್ನು ಮಾಡಬೇಕು, ಒಟ್ಟಿಗೆ ಸೇರಿ ಸಮಾಲೋಚನೆಯನ್ನು ಮಾಡಬೇಕು. ಈ ರೀತಿ ಮಾಡ್ತಾ ಇದ್ದರೆ ಆ ಬಾಂಧವ್ಯ ಬೆಳೆಯುತ್ತೆ. ಆ ಬಾಂಧವ್ಯವನ್ನು ಬಿಟ್ಟು ನಾವು ಹೋದರೆ ನಮ್ಮ ಆ ಒಂದು ಆ ವೀಕ್ನೆಸ್ ಏನಿದೆ ಅದನ್ನು ಶತ್ರುಗಳು ದುರುಪಯೋಗಪಡಿಸಿಕೊಳ್ತಾರೆ. ಯಾವ ಕಾರಣಕ್ಕೂ ಭ್ರಾತೃಗಳು, ಅಣ್ಣ ತಮ್ಮಂದಿರಾದಂತಹವರು ದಾಯಾದಿ ಮತ್ಸರವನ್ನು ತೋರಿಸಬಾರದು ಅಂತ ಹೇಳಿ ಹೇಳ್ತಾನೆ. ಉಳಿದ ಭಾಗವನ್ನು ನಾವು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.